Savistaara Kannada YouTube ಚಾನಲ್ಗೆ ಮಕ್ಕಳೇ ಎಲ್ರಿಗೂ ಸ್ವಾಗತ. ಈ ದಿನ ತರಗತಿಯಲ್ಲಿ ನಾವು ಒಂದು ರಜಾಪತ್ರವನ್ನು ನೋಡ್ತಾ ಹೋಗೋಣ. ಪ್ರಾಥಮಿಕ ಶಾಲಾ ಮಕ್ಕಳ ಅನುಕೂಲಕ್ಕಾಗಿ ಒಂದು ರಜಾಪತ್ರವನ್ನು ನೋಡ್ತಾ ಹೋಗೋಣ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲಿಗೆ ನಾವು ದಿನಾಂಕವನ್ನು ಬರಿಬೇಕಾಗುತ್ತೆ. ಅಂದರೆ ಯಾವಾಗ ನೀವು ಲೆಟ್ರನ್ನು ಕೊಡ್ತೀರೋ ಆ ದಿನವನ್ನು ನಾವು ಇಲ್ಲಿ ಬರಿಬೇಕಾಗುತ್ತೆ. ರಜಾಪತ್ರಕ್ಕೆ ಮೊದಲಿಗೆ ಏನು ಬರಿಬೇಕಂದ್ರೆ ಇವರಿಂದ ಇವರಿಂದ ಅಥವಾ ಇಂದ ಅಂತನೂ ಬಳಸ್ಬೋದು. ಇದಕ್ಕೆ ಏನು ಬರಿಬೇಕು ಅಂದರೆ ಪತ್ರ ಬರೆಯುತ್ತಿರುವವರು ಮಕ್ಕಳು, ಅಂದರೆ ಪತ್ರ ಯಾರು ಬರಿತಾ ಇದ್ದೀರೋ ಅವರ ಹೆಸರು, ತರಗತಿ, ಶಾಲೆ, ಊರನ್ನು ಬರಿಬೇಕಾಗುತ್ತೆ. ಈಗ ನಾನೇ ಒಂದು ಹೆಸರು ಕೊಡ್ತಾ ಇದ್ದೀನಿ. ಇವರಿಂದ ಅಂದರೆ ಇಲ್ಲಿ ರಾಜು ಅಂತ ಬರಿತಾ ಇದ್ದೀನಿ. ಇಲ್ಲಿ ನಾಲ್ಕನೇ ತರಗತಿ, ಸರಕಾರಿ ಪ್ರಾಥಮಿಕ ಪಾಠಶಾಲೆ, ಗೌರಿಬಿದನೂರು. ನೋಡಿ, ಇವರಿಂದ ಅಥವಾ ಇಂದ ಅಂತ ಬಳಸ್ಬೋದು. ರಾಜು, ನಾಲ್ಕನೇ ತರಗತಿ, ಸರಕಾರಿ ಪ್ರಾಥಮಿಕ ಪಾಠಶಾಲೆ, ಗೌರಿಬಿದನೂರು. ಇವರಿಗೆ ಇವರಿಗೆ ಅಥವಾ ಗೆ ಅಂತ ಬಳಸ್ಬೋದು. ಇವರಿಗೆ ಅಂದರೆ ನಾವು ತರಗತಿಯ ಶಿಕ್ಷಕರ ಅಥವಾ ತರಗತಿಯ ಮುಖ್ಯ ಶಿಕ್ಷಕರ ಅಥವಾ ಮುಖ್ಯೋಪಾಧ್ಯಾಯರ, ಹೀಗೆ ನಾವು ನೋಡ್ಕೊತ ಬರಿಬೇಕು. ಇಲ್ಲಿ ಎರಡು ದಿನದ ರಜೆ ಕೇಳಿರೋದ್ರಿಂದ ತರಗತಿಯ ಶಿಕ್ಷಕರು ಅಂತ ಬರೆಯೋಣ.
ತರಗತಿಯ ಶಿಕ್ಷಕರು, ಎಷ್ಟನೇ ತರಗತಿ? ನಾಲ್ಕನೇ ತರಗತಿ, ಸರಕಾರಿ ಪ್ರಾಥಮಿಕ ಪಾಠಶಾಲೆ, ಗೌರಿ ಬಿದನೂರು. ನೋಡಿ, ಇವರಿಂದ ಇವರಿಗೆ ಆಯಿತು. ನೆಕ್ಸ್ಟು ನಾವು ಬರಬೇಕಾಗಿರೋದು ಮಾನ್ಯರೇ. ಇಲ್ಲಿ ನೋಡಿ, ಈ ನೇರಕ್ಕೆ ನಾವು ಬರಿಬೇಕಾಗುತ್ತೆ. ಮಾನ್ಯರೇ ಅಂದರೆ ರೆಸ್ಪೆಕ್ಟ್ ಕೊಟ್ಟು ಅವರನ್ನು ನಾವು ಸಂಬೋಧನೆ ಮಾಡುವ ಒಂದು ಪದ. ಇದಾದಮೇಲೆ ಈ ಮಾನ್ಯರ ಕೆಳಗೆ ವಿಷಯವನ್ನು ಬರೆಯೋಣ. ವಿಷಯ ವಿಷಯ ಏನಿದೆ ಅಂದರೆ, ಎರಡು ದಿನ ರಜಾ ಕೋರಿ, ಎರಡು ದಿನ ರಜಾ ಕೋರಿ ಅಥವಾ ರಜಾ ಕೋರುವ ಬಗ್ಗೆ. ನೋಡಿ, ಈ ಥರ ವಿಷಯ. ಈ ವಿಷಯಕ್ಕೆ ಕೆಳಗೆ ಗೆರೆ ಕೂಡ ಎಳಿಬೋದು. ಮಾನ್ಯರೇ ಆಯಿತು, ವಿಷಯ ಆಯಿತು. ಈಗ ವಿಷಯದ ವಿವರಣೆಯನ್ನು ಕೊಡಬೇಕು. ಅಂದರೆ ಯಾಕಾಗಿ ನಾವು ಎರಡು ದಿನ ರಜಾ ತಗೊತಾ ಇದ್ದೀವಿ ಅಂತ ಸಿಂಪಲ್ಲಾಗಿ ನೀಟಾಗಿ ಸ್ಪಷ್ಟವಾಗಿ ಬರಿಬೇಕಾಗುತ್ತೆ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ, ಅಂದರೆ ಈ ವಿಷಯಕ್ಕೆ ಸಂಬಂಧಿಸಿದಂತೆ ಅಂದರೆ ಈ ರಜವನ್ನು ಮುಂಚಿತವಾಗಿ ಕೇಳ್ತಾ ಇರೋದ್ರಿಂದ ಯಾವ ದಿನಕ್ಕೆ ನಮಗೆ ರಜಾ ಬೇಕು ಆ ದಿನದ ಡೇಟನ್ನು ಹಾಕಬೇಕಾಗುತ್ತೆ. ಸಂಬಂಧಿಸಿದಂತೆ ಇಪ್ಪತ್ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ನೋಡಿ, ಎರಡು ದಿನ ಇಲ್ಲಿ ಮೆನ್ಷನ್ ಆಗಿದೆ. ಈ ಎರಡು ದಿನಗಳು ನನಗೆ ಶಾಲೆಗೆ ಹಾಜರಾಗಲು ಸಾಧ್ಯವಿಲ್ಲ. Full stop. ಏಕೆಂದರೆ ಏಕೆಂದರೆ ಅಂತ ಕಾರಣ ಕೊಡಬೇಕು. ನಮ್ಮ ಪೋಷಕರೊಂದಿಗೆ ಮುಖ್ಯವಾದ ಸಮಾರಂಭಕ್ಕೆ ಹೋಗುತ್ತಿದ್ದೇನೆ. ಆದ ಕಾರಣ ಆ ಎರಡು ದಿನ ರಜೆಗೆ ಅನುಮತಿ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ರಜೆ ಈ ಲೀವ್ ಲೆಟರನ್ನು ಅಥವಾ ಈ ರಜಾಪತ್ರವನ್ನು ಮುಂಚಿತವಾಗಿಯೇ ಕೊಡಬೇಕಾದ್ರೆ ಈ ರೀತಿಯ ವಿಷಯವನ್ನು ಬರಿಬೇಕಾಗುತ್ತೆ. ಅಂದರೆ ಜ್ವರ ಬಂದಿರುತ್ತೆ, ಮೊದಲೇ ರಜಾ ಹಾಕ್ಬಿಟ್ಟಿರ್ತೀವಿ, ಆಮೇಲೆ ಲೀವ್ ಲೆಟರ್ ಕೊಡಬೇಕು ಅಂದರೆ ನಾನು ಮುಂದಿನ ದಿನಗಳಲ್ಲಿ ಅದು ಹೇಗೆ ಬರಿಬೇಕು ಲೆಟರ್ ಅಂತ ತೋರಿಸ್ಕೊಡ್ತೀನಿ ನೋಡಿ. ಇದಾದಮೇಲೆ ಇಲ್ಲಿ ಕಡೆಯದಾಗಿ ಧನ್ಯವಾದಗಳೊಂದಿಗೆ ಇಂತಿ ನಿಮ್ಮ ವಿದ್ಯಾರ್ಥಿ, ಇಲ್ಲಿ ಹೆಸರು ಬರೀಬೇಕು, ರಾಜು. ನೋಡಿ, ಇದಾದಮೇಲೆ ಇಲ್ಲಿ ಪೋಷಕರ ಸಹಿ, ಇಲ್ಲಿ ಪೋಷಕರ ಸಹಿಯನ್ನು ಹಾಕಿಸ್ಬೇಕು. ನೋಡಿ, ಹೀಗೆ ರಜಾಪತ್ರ ಲೀವ್ ಲೆಟರನ್ನು ಬರೆಯುವ ಕ್ರಮ. ಅಂದರೆ ಇದು ಮುಂಚಿತವಾಗಿಯೇ ನಾವು ಯಾವ ದಿನ ರಜೆ ತಗೊತಾ ಇದ್ದೀವೋ ಆ ದಿನಕ್ಕೆ ಮುಂಚಿತವಾಗಿ ಬರೆಯುವಂಥ ಲೀವ್ ಲೆಟರ್. ಮುಂದಿನ ದಿನಗಳಲ್ಲಿ ರಜೆ ತಗೊಂಬಿಟ್ಟಿರ್ತೀವಿ, ಅದನ್ನು ಮನವಿ ಸ್ವೀಕರಿಸುವಂತೆ ಅಥವಾ ಗೈರು ಹಾಜರಿ ಮನವಿಯನ್ನು ಸ್ವೀಕರಿಸುವಂತೆ ಪತ್ರ ಹೇಗೆ ಬರೆಯೋದು ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ.